ಯಾರು ಹೋಗ ಯಾರು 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 ಹೋದರು ಬೀಳ್ದರು ನಿಮ್ಮ ಚೋರ ಬುದ್ಧಿಯು ಈಗಲೂ ಬೀಳ್ದರು ನಿಮ್ಮ ಚೋರ ಬುದ್ಧಿಯು ಈಗಲೂ. ಆ ಚಾರುವನ ಸೇರಿ ಸೂರ್ಯನೆಯ ಪರಿ, ಚಾರುವನ ಸೇರಿ ಸೂರ್ಯನೆಯ ಪರಿ ಅಸ್ತ್ರದೋಳು ಅಸ್ತ್ರದೋಳು ಯಾರು ಪರಿತೋರುವೆ ಅಸ್ತ್ರದೋಳು ನಾ ತೋರುವೆ ಅಸ್ತ್ರದೋಳು ಅಸ್ತ್ರದೋಳು ಅಸ್ತ್ರದೋಳು. ಆ ಚಾರುವನ ಸೇರಿ ಸೂರ್ಯನೆಯ ಪರಿ ಕೊರುವೆ ನಾ ತೋರುವೆ ಅಸ್ತ್ರದೋಳು. ಆ ಯಾರು ಹೋಗಲು ಬೇಡರು ನಿಮ್ಮ ದೂರ ಬುದ್ಧಿಯ.
ಅಯ್ಯ, ಸ್ವಲ್ಪ ನಿಲ್ಲು.
ಏನು? ಯಾಕೆ?
ಆರೆಲೋ ಎನ್ನುವುದಾಗಿ ಪ್ರಶ್ನೆಯನ್ನು ಮಾಡ್ತಾ ಇದ್ದೇನೆ.
ಹಾ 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 ಹಾ
ಯುದ್ಧ ಆಗುವ ಪೂರ್ವದಲ್ಲಿ ಅಥವಾ ಕೊನೆಯಲ್ಲಿ ಪರಿಚಯ ಕೇಳುವುದು ಯುದ್ಧ ನೀತಿ.
ಸತ್ಯ.
ನೇರವಾಗಿ ನಮ್ಮ ನಾಡನ್ನು ಪ್ರವೇಶ ಮಾಡಿದವರು ದ್ವಾರದಲ್ಲಿರುವ ದೂತಿಗೆ ಸಾಕಷ್ಟು ಪೆಟ್ಟನ್ನು ಕೊಟ್ಟಿದ್ದೀರಿ, ಜೊತೆಯಲ್ಲಿ ವನವನ್ನೆಲ್ಲ ಹಾಳು ಮಾಡಿದ್ದೀರಿ.
ಹಾ ಹಾ ಹಾ
ಹೆಣ್ಣು ಹೊನ್ನು ಮಣ್ಣು ಇದನ್ನು ಬಯಸಿ ಬಂದೆ ಅಂತಾದ್ರೆ ಅದು ಕನಸಿನ ಮಾತಾದೀತು.
ಹಾ ಹಾ
ಬಂದವಳು ಸಾಮಾನ್ಯದವಳಲ್ಲ.
ಯಾರು?
ಇಲ್ಲಿಗೆ ಮಂತ್ರಿಣಿ ನಾನು ಭ್ರಮರ ಕುಂತಳೆ ಎನ್ನುವ ಹಾಗೆ ಇಲ್ಲಿಗೆ ಬಂದದ್ದೇ ತಪ್ಪು, ಮಾಡಿದ ಕಾರ್ಯವೂ ತಪ್ಪು, ಮಾಡಿದ್ದು ತಪ್ಪಾಯಿತೆನ್ನುವ ಹಾಗೆ ನನ್ನೊಡತಿ ಶಶಿಪ್ರಭೆಯ ಕಾಲು ಹಿಡಿದು ಬಿಡು, ನಿನ್ನನ್ನ ಕ್ಷಮಿಸ್ತೇನೆ.
ಹಾ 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 ಇಲ್ಲವಾದ್ರೆ
ಹೆಣ್ಣಾದ ನನ್ನಲ್ಲಿ ಯುದ್ಧ ಮಾಡು.
ಯುದ್ಧವು ಸಾಯಬೇಡ ಕಟ ಹಿಂದಕ್ಕೆ ಎರಡು, ಸಾಯಬೇಡ ಕಟ ಹಿಂದಕ್ಕೆ ನಿನಗೂ ಪಾಯವ ಹೇಳುವೆನು, ನಿನಗೂ ಪಾಯವ ಹೇಳುವೆನು, ಬೇಳುವೆನು ಹೇಳುವೆನು. ಆ.
ಎನ್ನಿನೊಡನೆ ಎಂದು ಮಾಡ್ಪರೆ ಮನ ಎಳೆಯುವುದು ಇಲ್ಲವೋ.
ಎಲ್ಲ ಹೆಣ್ಣೆ, ನನ್ನ ಪರಿಚಯ ಕೇಳ್ತಾ ಇದ್ದೀಯ.
ಏನು? ಹ್ಮ್
ನಾನೇನು ಸಾಮಾನ್ಯದವನಲ್ಲ, ಕೇಳಿರಬಹುದು.
ಹ್ಮ್ ಹ್ಮ್ ಹಾ
ಪದ್ಮಾಖ್ಯಾಪುರ ಅಲ್ಲೇ ಅಧಿಕಾರಿ ಪದ್ಮಶೇಖರ ಅವರ ಮಕ್ಕಳು ನಾವು.
ಹ್ಮ್ ಹ್ಮ್
ಅಣ್ಣ ಮಾತಾಡ ತೇಜ, ನಾನೇ ಕಮಲತಜ ಎನ್ನುವುದಾಗಿ ದರೆಯ ದಿಗ್ವಿಜಯ ಕೈಗೊಂಡು ಇಲ್ಲಿಯ ತನಕ ಬಂದಿದ್ದೇವೆ.
ಹ್ಮ್ ಓಹೋ ಹ್ಮ್ ಹಾ
ದ್ವಾರದಲ್ಲಿರುವಂತಹ ದ್ವಾರಪಾಲಕಿಗೆ ನೀತಿಯ ಮಾತನ್ನು ಹೇಳ್ತೆ ಹೌದು ಅಂತಾರೆ ಕೇಳದೇ ಇದ್ದ ಕಾರಣ ಅವರಿಗೆ ತಕ್ಕ ಶಿಕ್ಷಣ ವಿಧಿಸಿ ಮುನ್ನುಗ್ಗಿ ಬರುವಂತಹ ಸಂದರ್ಭ ಅದೆಷ್ಟೋ ಒಂದು ಹೆಣ್ಣು ಮಕ್ಕಳೆಲ್ಲ ಬಂದಿದ್ದಾರೆ.
ಹ್ಮ್ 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 ಹ್ಮ್
ಅವರನ್ನೆಲ್ಲ ಬಡಿದೋಡಿಸಿ ಮುನ್ನುಗ್ಗಿ ಬರುವಂತಹ ಸಂದರ್ಭ ನನ್ನ ಎದುರಾಗಿ ಬಂದವಳು ನೀನು ಹೆಣ್ಣ, ಹೆಣ್ಣಾದ ನಿನ್ನಲ್ಲಿ ಯುದ್ಧವನ್ನು ಮಾಡುವ ಮುನ್ನ ಒಂದು ನೀತಿಯ ಮಾತು, ನೀನು ಮಾಡಬೇಕಾದಂತಹ ಕಾರ್ಯ ಅರಮನೆಯನ್ನು ಸೇರಿ ಯೋಗ್ಯವಾದಂತಹ ಗಂಡನ್ನು ನೋಡಿ ಮದುವೆಯಾಗಿ ದಂಪತಿದ ಪ್ರತೀಕ ನಾಲ್ಕಾರು ಮಕ್ಕಳಿಗೆ ತಾಯಿ ಎನಿಸಿಕೊಂಡು ಲಾಲನೆ ಪಾಲನೆ ಮಾಡುತ್ತಾ ಅಡುಗೆ ಕೋಣೆಯನ್ನು ಸೇರಿ ಬಗೆ ಬಗೆಯ ಭಕ್ಷಾದಿಗಳನ್ನು ಮಾಡಿ ಗಂಡನಿಗೆ ಉಣಬಡಿಸಿ ಸಂತೋಷದಿಂದ ಕಾಲವನ್ನು ಕಳೆಯುವುದನ್ನು ಬಿಟ್ಟು ಬಿಲ್ಲು ಬಾಣಗಳನ್ನು ಹಿಡಿದುಕೊಂಡು ಗಂಡಾದ ನನ್ನಲ್ಲಿ ಯುದ್ಧ ಮಾಡಿ ಸಾಯಬೇಡ.
ಹ್ಮ್ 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 ಏನದು? ಹ್ಮ್ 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 ಹ್ಮ್
ಬಂದ
ಹೆಣ್ಣಿನೊಡನೆ ಇದು
ಹೆಣ್ಣಾದವಳು ಹಾಗಿರಬೇಕು ಹೀಗಿರಬೇಕೆನ್ನುವುದಾಗಿ ನೀತಿಯ ಮಾತು.
ಹಾ
ಯಾರಿಗೆ ಬೇಕು ನಿನ್ನ ನೀತಿಯ ಮಾತು? ನಿನ್ನ ನೀತಿಯ ಮಾತು ನಿನ್ನ ಹೆಂಡತಿಯಲ್ಲಿ ಇಟ್ಟುಕೋ.
ಹ್ಮ್
ಈ ಕ್ಷೇತ್ರಕ್ಕೆ ಬಂದಾಗಲೇ ನಿನಗೆ ಅರ್ಥ ಆಗಬೇಕಿತ್ತು.
ಹಾ ಹಾ ಹಾ
ಇಲ್ಲಿರುವುದೆಲ್ಲ ಹೆಣ್ಣು ಮಕ್ಕಳು, ಎಲ್ಲಾ ಯೋಜನೆಗಳು ಹೆಣ್ಣು ಮಕ್ಕಳಿಗೆ ಸಿಗ್ತದೆ, ಎಲ್ಲಾ ಕಾರ್ಯದಲ್ಲೂ ಹೆಣ್ಣು ಮಕ್ಕಳೇ ಮುಂದಿದ್ದಾರೆ.
ಹಾ ಹಾ ಹಾ
ಹೀಗಿರುವಾಗ ಉದ್ದಟತನದಿಂದ ಮುಂದುವರಿತಾ ಇದೆಯಲ್ಲ, ಒಂದೇ ಒಂದು ಶರದಿಂದ ನಿನ್ನನ್ನು ಮಲಗಿಸಿರ್ತೇನೆ.
ಹಾ ಸಾಕು ಒಂದೇ ಹೆಣ್ಣು ಎನ್ನುವ ಉದ್ದೇಶದಿಂದ ನೀತಿಯ ಮಾತನ್ನು ಹೇಳ್ತೆ ಹೌದು ಅಂತ ಕೇಳುವುದನ್ನು ಬಿಟ್ಟು ಅಹಂಕಾರದ ಮಾತನಾಡಿಕೆ ಮುಂದಾಗುತ್ತಾ ಇದೆಯಾ?
ಹ್ಮ್ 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 ಹ
ಹಾಗಾದ್ರೆ ಹೆಣ್ಣಾದ ನಿನ್ನಲ್ಲಿ ಮಾತನಾಡಿ ಪ್ರಯೋಜನವೇ ಇಲ್ಲ.
ಹ್ಮ್
ಈ Yakshagana ಕಾರ್ಯಕ್ರಮವನ್ನು ಮಾಡಿಸಿದಂತ ಈ ಮನೆಯವರಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಸಕಲ ಸಂಪತ್ತನ್ನು ಅನುಗ್ರಹಿಸಲೆನ್ನುವುದಾಗಿ ಆರಾಧ್ಯ ದೇವರಲ್ಲಿ ಬೇಡಿಕೊಳ್ಳುತ್ತ ಕತೆಗೆ ಮಂಗಳ ಹಾಡೋಣ.
ಹ್ಮ್ ಹ್ಮ್ ಹ ಹ್ಮ್ ಹ್ಮ್.
ಕೈ.